Prajwal Revanna ಲೈಂಗಿಕ ದೌರ್ಜನ್ಯ ಹಗರಣದ ಬಗ್ಗೆ ಪ್ರಧಾನಿ ಮೋದಿಯವರು ಪ್ರತಿಕ್ರಿಯಿಸಿದ್ದಾರೆ ಮತ್ತು ಒಂದ್ ರೀತಿಯಲ್ಲಿ ಬಹಳ ಬೇಗನೆ ಪ್ರತಿಕ್ರಿಯಿಸಿದ್ದಾರೆ ಅವರು. ಕಾರಣ ಇಷ್ಟೇ, ಕಾಂಗ್ರೆಸ್ ಅನ್ನ ಜರಿಬೇಕು ಅನ್ನೋದು ಬಹುಶಃ ಅವರ ತುರ್ತು ಆಗಿರೋ ಹಾಗಿದೆ. ಅವ್ರದೇ ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಪ್ರಜ್ವಲ್ ಇಂತಹದೊಂದು ಭಯಂಕರ ಹಗರಣದಲ್ಲಿ ಸಿಕ್ಕಾಕೊಂಡಿರುವಂತಹ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಬೇಕಾಗಿದ್ದಂತಹ ರೀತಿಯಲ್ಲಿ ಪ್ರಧಾನಿ ಮಾತಾಡಿಲ್ಲ ಅನ್ನೋದು ಇಲ್ಲಿ ಅತ್ಯಂತ ಸ್ಪಷ್ಟ. ಮತ್ತು ಒಂದು ಸತ್ಯ ಏನಂದ್ರೆ, ಹಾಗೆ ಮಾತನಾಡೋದು ಅವರ ಉದ್ದೇಶನೂ ಅಲ್ಲ, ಅಂಥ ಕಳಕಳಿಯೂ ಅವ್ರದಲ್ಲ. ತಾನೇ ಮತಯಾಚಿಸಿದಂಥ ಅಭ್ಯರ್ಥಿಯೊಬ್ಬ ಇಂಥ ಹೀನ ಪ್ರಕರಣದಲ್ಲಿ ಇರೋದ್ರ ಬಗ್ಗೆ ಅವರಿಗೆ ಪಶ್ಚಾತ್ತಾಪ ಇರೋದಕ್ಕೂ ಸಾಧ್ಯನೇ ಇಲ್ಲ. ಪ್ರಜ್ವಲ್ಗೆ ಹಾಕುವಂಥ ಒಂದೊಂದು ಮತ ನನಗೆ ಶಕ್ತಿ ತುಂಬುತ್ತೆ ಅಂತ ಹೇಳಿದಂಥ ಪ್ರಧಾನಿ ಇವರೇನಾ ಅಂತ ಸಂಶಯ ಬರೋ ಹಾಗೆ ಮಾತಾಡಿದ್ದಾರೆ ಪ್ರಧಾನಿ ಮೋದಿ.
हासन लोकसभा से एनडीए के श्री Prajwal Revanna आने वाली 26 अप्रैल को इनके लिए आपका हर वोट मोदी को मजबूती देगा।
ಮಣಿಪುರ ಇರಲಿ, ಹಾಸನ ಇರಲಿ, ಈ ರೀತಿ ತೀರಾ ತದ್ವಿರುದ್ಧವಾಗಿ ಮಾತನಾಡೋದು ಬಹುಶಃ ಪ್ರಧಾನಿ ಮೋದಿ ಅವರಿಗೆ ಮಾತ್ರ ಸಾಧ್ಯ.
हिपोक्रेसी की भी सीमा होती है।
ಮೊದಲು ಪ್ರಧಾನಿ ಮೋದಿ ಏನ್ ಹೇಳಿದ್ರು ಅನ್ನೋದನ್ನ ಗಮನಿಸೋಣ. ಮೊದಲನೇದಾಗಿ, karnataka ದ ಕಾಂಗ್ರೆಸ್ ಸರ್ಕಾರನೇ Prajwal Revanna ದೇಶದಿಂದ ಹೊರ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ಪ್ರಕರಣ ರಾಜ್ಯವೊಂದರ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು, ಕ್ರಮ ಕೈಗೊಳ್ಳುವಂತ ಹೊಣೆ ರಾಜ್ಯ ಸರ್ಕಾರದ್ದು. ಇನ್ನು ಎರಡನೇದಾಗಿ, ಸಾವಿರಾರು ವಿಡಿಯೋಗಳು ಪ್ರಕರಣದಲ್ಲಿ ಇವೆ ಅನ್ನೋದಾದ್ರೆ ಅದು ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರದ ಸಂದರ್ಭದಲ್ಲಿ ಸಂಗ್ರಹಿಸಿದ್ದಿರಬೇಕು. ಮೂರು, ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಪ್ರದೇಶದಲ್ಲಿ ಮತದಾನ ಮುಗಿದ ಬಳಿಕ ಮತ್ತು Prajwal Revanna ದೇಶ ತೊರೆದ ಬಳಿಕ ವಿಡಿಯೋಗಳನ್ನು ಬಿಡುಗಡೆ ಮಾಡಲಾಗಿದೆ. ನಾಲ್ಕು, ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಇದ್ದಿದ್ರೆ Prajwal Revanna ಮೇಲೆ ಕಣ್ಣಿಡಬೇಕಾಗಿತ್ತು, ವಿಮಾನ ನಿಲ್ದಾಣದಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಬೇಕಾಗಿತ್ತು. ಐದನೇದು, ಪ್ರಜ್ವಲ್ ತರದವ್ರ ಬಗ್ಗೆ ಸಹಿಷ್ಣುತೆ ಇರಕೂಡದು, ಎಲ್ಲಾ ಕಾನೂನು ಆಯ್ಕೆಗಳನ್ನ ಬಳಸ್ಕೊಂಡು ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಮೋದಿ ಹೇಗ್ ಬೇಕಂದ್ರೆ ಹಾಗೆ ಸುಳ್ಳನ್ನ ಹೇಳ್ಬಲ್ರು ಅನ್ನೋದು, ಹೇಗ್ ಬೇಕು ಹಾಗೆ ವಿಷಯವನ್ನ ತಿರುಚಬಲ್ರು ಅನ್ನೋದು ಜಗಜ್ಜಾಹೀರಾಗಿರುವಂಥ ವಿಚಾರ. ಆದ್ರೂ ಇಷ್ಟರ ಮಟ್ಟಿಗೆ ಎಲ್ಲರ ಕಣ್ಣೆದುರಿಗೆ ಜನಸಾಮಾನ್ಯರಿಗೂ ಕೂಡ ತಿಳಿದಿರುವಂತಹ ಸತ್ಯವನ್ನ ಇಷ್ಟು ಸಲೀಸಾಗಿ ತಿರುಚಿ ಯಾವ ದಾಕ್ಷಿಣ್ಯವೂ ಇಲ್ಲದೆ ಈ ಮಟ್ಟಕ್ಕೆ ಒಬ್ಬ ಪ್ರಧಾನಿ ಸುಳ್ಳು ಹೇಳಬಲ್ರ ಅನ್ನೋದು ಅಚ್ಚರಿ ಆಗತ್ತೆ, ವಿಷಾದನೂ ಆಗತ್ತೆ.
कि मोदी जी हैं तो मुमकिन है।
ಅಷ್ಟಕ್ಕೂ ಅವ್ರ ಮಾತುಗಳು ಒಬ್ಬ ಪ್ರಧಾನಿ ಮಾತನಾಡಬೇಕಾದಂಥ ರೀತಿಯ ಮಾತುಗಳಂತೆ ಇರಲಿಲ್ಲ. ಒಬ್ಬ ತೀರಾ ಸ್ವಾರ್ಥ ಪುಢಾರಿ ತನಗಾಗದವರನ್ನ ಹೇಗಾದ್ರೂ ಜರಿಯುವಂಥ ಮಟ್ಟದಲ್ಲಿವೆ ಅಂತಾನೆ ಅನಿಸ್ತಿತ್ತು.
ಮೊದಲನೇದಾಗಿ, ವಿದೇಶಕ್ಕೆ ಹೋಗುವಂಥ ವ್ಯಕ್ತಿಯ ವೀಸಾ ಇತ್ಯಾದಿ ವಿಚಾರಗಳ ಮೇಲೆ ನಿಗಾ ಇರೋದು ಕೇಂದ್ರ ಸರ್ಕಾರದ್ದು. ಕೇಂದ್ರದ ಗಮನಕ್ಕೆ ಬಾರದೆ ಅದು ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ ಒಬ್ಬ ವಿದೇಶಕ್ಕೆ ಹಾರೋದಕ್ಕೆ ಹೇಗೆ ಸಾಧ್ಯ? ಕೇಂದ್ರದ ಬಿಜೆಪಿ ಸರ್ಕಾರನೇ ಆತ ದೇಶದಿಂದ ಆಚೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅನ್ನುವಂಥ ಕಾಂಗ್ರೆಸ್ ಆರೋಪವನ್ನ ನಿರಾಕರಿಸೋದಿಕ್ಕಾಗಿನೇ ತಮ್ಮ ಹೊಣೆಗಾರಿಕೆಯನ್ನೇ ಮರೆತವರಂತೆ ಪ್ರಧಾನಿ ಮಾತಾಡ್ತಾ ಇದ್ದಾರೆ. ಅವ್ರದೇ ಅಭ್ಯರ್ಥಿಯನ್ನ ದೇಶ ಬಿಟ್ಟು ಹಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಲ್ಲಿ ಕೇಂದ್ರದ ಬಿಜೆಪಿ ಜನರ ಪಾಲು ಇಲ್ವೇ ಇಲ್ವಾ? ಹಾಗಾದ್ರೆ ಅವ್ರು ಯಾರೂ ಕೂಡ ಇದರಲ್ಲಿ ಶಾಮೀಲ್ ಆಗೇ ಇಲ್ವಾ? ಇನ್ನು ಎರಡನೇದಾಗಿ, ಕಡೆಯ ಪಕ್ಷ ಒಂದು ತಾರ್ಕಿಕ ನೆಲೆಯಲ್ಲಾದ್ರೂ ಪ್ರಧಾನಿ ಮಾತಾಡ್ಬೇಕಲ್ವಾ? ಅವರ ತಾರ್ಕಿಕ ನೆಲೆ ಎಂಥದನ್ನೋದು ಅವ್ರ ಮುಂದಿನ ಮಾತನ್ನ ಗಮನಿಸಿದ್ರೆ ಗೊತ್ತಾಗ್ಬಿಡುತ್ತೆ. ಅವ್ರ ಹೇಳಿಕೆಯನ್ನ ನೋಡಿ, ಸಾವಿರಾರು ವಿಡಿಯೋಗಳು ಇವೆ ಅನ್ನೋದಾದ್ರೆ ಅದು JDS Congress ಮೈತ್ರಿ ಸರ್ಕಾರದ ಸಂದರ್ಭದಲ್ಲಿ ಸಂಗ್ರಹಿಸಿದ್ದಿರಬೇಕು ಅಂತ ಹೇಳ್ತಾರೆ. ಪ್ರಧಾನಿಯ ಹೇಳಿಕೆ ಅಂತಿದಾವ ಈ ಮಾತುಗಳು? ಏನ್ ಈ ಮಾತಿನ ಅರ್ಥ? ಇಲ್ಲಿ ಅವ್ರ ಮೈತ್ರಿ ಪಕ್ಷದ ಸಂಸದನಾಗಿದ್ದವನು ಇಂಥದೊಂದು ಹಗರಣದಲ್ಲಿ ಭಾಗಿಯಾಗಿದ್ದಾನೆ, ನೂರಾರು ಹೆಣ್ಮಕ್ಳ ಬದುಕಿನಲ್ಲಿ ಆಟ ಆಡಿದಾನೆ ಅನ್ನುವಂಥ ವಿಷಯವನ್ನೇ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಪೋಸ್ಟರ್ನಲ್ಲಿ ಕಾಣಿಸಿಕೊಳ್ಳುವಂಥ ಮೋದಿ ಮರೆಮಾಚ್ತಾರೆ ಅಥವಾ ಅದನ್ನ ಅಮುಖ್ಯ ಅನ್ನುವಂತೆ ಬದಿಗೆ ಸರಿಸ್ಬಿಡ್ತಾರೆ. ಬದಲಾಗಿ ಅಲ್ಲಿ ಅವರಿಗೆ ರಾಜಕೀಯದ ವಾಸನೆ ಬಡೀತಿದೆ. ಕಾಂಗ್ರೆಸ್ ಇದನ್ನೆಲ್ಲ ಮಾಡಿದೆ ಅಂತ ದೂಷಿಸುವಂತ ಎಕ್ಕಶ್ಚಿತ ಉದ್ದೇಶವನ್ನ ಈ ಮಾತಿನ ಮೂಲಕ ಪೂರೈಸುವ ಮೋದಿ ತಮ್ಮ ಕಡೆಯ ಸಂಸದ ಅಂಥ ವಿಡಿಯೋಗಳಲ್ಲಿರೋದೇ ಹೇಯವಾದುದು ಅಂತ ಭಾವಿಸೋದೇ ಇಲ್ಲ. Prajwal Revanna ಬಗ್ಗೆ ಆಕ್ರೋಶ ಹೊರಹಾಕಬೇಕಾಗಿದ್ದಂಥ ಪ್ರಧಾನಿ ಅದನ್ನ ಬಿಟ್ಟು ವಿಪಕ್ಷವನ್ನ ಅನುಮಾನದ ಕಣ್ಣಿನಿಂದ ನೋಡುವಂತಹ ಒಂದು ಕೀಳು ಮಟ್ಟದ ರಾಜಕೀಯಕ್ಕೆ ಇಳಿದು ಬಿಡ್ತಾರೆ. ಪ್ರಧಾನಿ ಹೇಳಿದ ಹಾಗೆ ಕಾಂಗ್ರೆಸ್ JDS ಮೈತ್ರಿ ಸರ್ಕಾರ ಇರುವಾಗ ಸಂಗ್ರಹ ಮಾಡಿದ್ದು ಅನ್ನೋದಾದ್ರೆ ಆಮೇಲೆ 4 ವರ್ಷ ಬಿಜೆಪಿ ಸರ್ಕಾರನೇ ಇಲ್ಲಿ ಇತ್ತು ಅನ್ನೋದನ್ನ ಪ್ರಧಾನಿ ಮೋದಿ ಮರೆತು ಬಿಟ್ರ? ಹಾಗೊಂದು ವೇಳೆ ಆಗ್ಲೇ ಕಾಂಗ್ರೆಸ್ ಬಳಿ ಆ ವಿಡಿಯೋಗಳು ಇದ್ದಿದ್ದೇ ಆದ್ರೆ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅದನ್ನ ಬಿಡುಗಡೆ ಮಾಡಬಹುದಿತ್ತಲ್ವಾ? ಇನ್ನು ಮೂರನೇದಾಗಿ, ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಪ್ರದೇಶದಲ್ಲಿ ಮತದಾನ ಮುಗಿದ ಬಳಿಕ ಮತ್ತು Prajwal Revanna ದೇಶ ತೊರೆದ ಬಳಿಕ ಆ ವಿಡಿಯೋಗಳನ್ನ ಬಿಡುಗಡೆ ಮಾಡಲಾಗಿದೆಯಂತೆ. ಈ ಮಾತಿನ ತುದಿ ಬುಡನೇ ಅರ್ಥ ಆಗ್ತಿಲ್ಲ. ಇದೊಂದು ಬಗೆಯಲ್ಲಿ JDS ನಾಯಕರು ಮತ್ತು ಬಿಜೆಪಿಯ ಇಲ್ಲಿನ ನಾಯಕರು ಕೊಡುವಂತಹ ಬಾಲಿಶ ಮತ್ತು ಹಾಸ್ಯಾಸ್ಪದ ಹೇಳಿಕೆಗಳಾಗಿದೆ. ಇಲ್ಲಿ ಮುಖ್ಯ ವಿಚಾರವನ್ನ ಗಮನಿಸಬೇಕು. ಆತನನ್ನ ಕಣಕ್ಕಿಳಿಸೋದು ಬೇಡ ಅಂತಾನೆ ಬಿಜೆಪಿಯಲ್ಲಿ ಒಂದು ಬಣದ ಒತ್ತಾಯ ಇತ್ತು ಮತ್ತು ಆತನ ಪರ ಪ್ರಚಾರಕ್ಕೆ ಹೋಗೋದಿಕ್ಕೂ ಕೂಡ ಬಿಜೆಪಿಯವರೇ ರೆಡಿ ಇರಲಿಲ್ಲ. ಆತ ಇಂಥ ವಿಡಿಯೋಗಳಲ್ಲಿ ಇದ್ದಾನೆ ಅನ್ನುವಂಥ ವಿಚಾರವನ್ನ ಸ್ಥಳೀಯ ನಾಯಕರು ಪಕ್ಷದ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರ ಗಮನಕ್ಕೂ ತಂದಿದ್ರು. ಅದು ಮಾತ್ರ ಅಲ್ಲ, ಮೋದಿ ಮತ್ತು BL Santosh ಅವರವರೆಗೂ ಕೂಡ ಈ ಒಂದು ವಿಚಾರ ಮುಟ್ಟಿತ್ತು ಅಂತಾನೆ ವರದಿಗಳಿವೆ. ಹಾಗಿದ್ರು ಆತನನ್ನ ಮೈತ್ರಿ ಅಭ್ಯರ್ಥಿ ಅಂತ ಕಣಕ್ಕಿಳಿಸಿದ್ ಯಾರು? ಆತನ ಪರವಾಗಿ ಪ್ರಧಾನಿ ಮೋದಿ ಆತನ ಜೊತೆಗೆ ನಿಂತು ಚುನಾವಣಾ ಪ್ರಚಾರ ಮಾಡಿದ ಸುಳ್ಳ? ಆತನ ವಿಡಿಯೋಗಳು ಬಹಿರಂಗಗೊಂಡಿದ್ದು ಚುನಾವಣೆ ಆದ ಮೇಲೆ ಅಂತೆಲ್ಲ ಹೇಳ್ತಾ ಯಾವ ಸತ್ಯವನ್ನ ಬದಲಿಸೋದಿಕ್ ಮೋದಿ ಬಯಸಿದ್ದಾರೆ? ವಿಡಿಯೋಗಳು ಬಯಲಾಗಿ ತನಿಖೆಗೆ SIT ರಚನೆ ಸುಳಿವು ಸಿಗ್ತಾ ಇದ್ದ ಹಾಗೇನೆ ಪರಾರಿಯಾಗಿದ್ದಲ್ವ Prajwal Revanna? ಇಲ್ಲಿ SIT ರಚನೆ ಆಗಿದ್ರೆ ಆತ ಜರ್ಮನಿಗೆ ಹಾರಿ ಹೋಗಿ ಆಗಿತ್ತಲ್ವ? ಹೀಗಿರುವಾಗ ಆತ ದೇಶ ತೊರೆದ ಮೇಲೆ ವಿಡಿಯೋಗಳನ್ನ ಬಿಡುಗಡೆ ಮಾಡಲಾಯಿತು ಅಂತ ಭೀಕರ ಸುಳ್ಳನ್ನ ಮೋದಿ ಹೇಳ್ತಾ ಇರೋದು ಯಾಕೆ? ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಪ್ರದೇಶದಲ್ಲಿ ಮತದಾನ ಮುಗಿದ ಬಳಿಕ ವಿಡಿಯೋ ಬಿಡುಗಡೆ ಮಾಡಲಾಗಿದೆ ಅಂತ ಅಂದ್ರೆ ಏನರ್ಥ?
ಮೋದಿ ಮನಸ್ಸಲ್ಲಿರುವ ಪ್ರಕಾರ ಇಲ್ಲಿ ರಾಜಕೀಯ ಇದೆ ಅನ್ನೋದಾದ್ರೆ ಅದು ಯಾರು ಮಾಡಿರುವಂಥ ರಾಜಕೀಯ? ವಿಡಿಯೋಗಳಿದ್ದದ್ದು ಯಾರ ಬಳಿ? ಯಾರಿಂದ ವಿಡಿಯೋಗಳು ಬಹಿರಂಗವಾದವು ಅನ್ನೋದನ್ನ ಬಿಜೆಪಿಯವರು ತಿಳಿದಿದ್ದಾರೆ ಹಾಗಾದ್ರೆ? ಇನ್ನು ನಾಲ್ಕನೇದಾಗಿ, ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಇದ್ದಿದ್ರೆ Prajwal Revanna ಮೇಲೆ ಕಣ್ಣಿಡಬೇಕಾಗಿತ್ತು ಅಂತ ಹೇಳ್ತಾರೆ ಮೋದಿಜಿ. ಆದ್ರೆ ಆತನ ಅಂಥ ವಿಡಿಯೋಗಳಿವೆ ಅನ್ನೋದು ತಮ್ಮದೇ ಪಕ್ಷದ ನಾಯಕರಿಗೆ ಗೊತ್ತಿತ್ತು. ಹಾಗಾಗಿನೇ ಆತನ ಉಮೇದುವಾರಿಕೆ ವಿಚಾರಕ್ಕೆ ಪಕ್ಷದಲ್ಲಿ ವಿರೋಧ ವ್ಯಕ್ತವಾಗಿತ್ತು ಅನ್ನೋದನ್ನ ಯಾಕೆ ಮೋದಿ ಮರೆಮಾಚ್ತಾರೆ? ಆತ ಇಂಥವನು ಅಂತ ಗೊತ್ತಿದ್ರೂ ಕೂಡ ಟಿಕೆಟ್ ಕೊಟ್ಟಿರೋದು ಯಾರು? ಹೀಗಿರುವಾಗ ಕಾಂಗ್ರೆಸ್ ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಿತ್ತು ಅಂತ ಉಪನ್ಯಾಸ ಕೊಡ್ಲಾಗ್ತಿದೆ. ಆತನ ಮೇಲಿದ್ದಂಥ ಗಂಭೀರ ಆರೋಪಗಳು ಗೊತ್ತಿದ್ರು ಆತನನ್ನ ಮೈತ್ರಿ ಅಭ್ಯರ್ಥಿ ಅಂತ ಕಣಕ್ಕಿಳಿಸಿದ್ದು ಇನ್ನೂ ಕೀಳು ರಾಜಕೀಯನೇ ಅಲ್ವಾ? ಇನ್ನು ಕಡೆಯದಾಗಿ ಪ್ರಜ್ವಲ್ ವಿಚಾರದಲ್ಲಿ ಶೂನ್ಯ ಸಹಿಷ್ಣುತೆ ಅಂತ ಹೇಳಿದ್ದಾರೆ. ಇದು ಮತ್ತೊಂದು ದೊಡ್ಡ ನಾಟಕ ಅಂತ ಅನಿಸೋದಿಲ್ವಾ? ಆತನ ವಿಚಾರದಲ್ಲಿ ಶೂನ್ಯ ಸಹನೆ ಇದ್ದವರಾಗಿದ್ರೆ ಆತನನ್ನ ಕಣಕ್ಕಿಳಿಸುವಂಥ ಪ್ರಶ್ನೆನೇ ಬರ್ತಾ ಇರಲಿಲ್ಲ. ಆತನ ಪರವಾಗಿ ಪ್ರಧಾನಿಯ ಪ್ರಚಾರ ಮಾಡುವಂಥ ಪ್ರಶ್ನೆನೇ ಇರಲಿಲ್ಲ. ಆತ ಮಾಡಿದಂಥ ಘನಘೋರ ಕೃತ್ಯಕ್ಕಾಗಿ ಆತನನ್ನು ಖಂಡಿಸೋ ಬದಲು ಕಾಂಗ್ರೆಸ್ ವಿರುದ್ಧ ರಾಜಕೀಯ ತಕರಾರುಗಳನ್ನ ತೆಗಿತಾ ಕೂರ್ಬೇಕಾಗಿರ್ಲಿಲ್ಲ. ಇಂಥವ್ರ ವಿಚಾರದಲ್ಲಿ ಇವರ ಶೂನ್ಯ ಸಹಿಷ್ಣುತೆ ಎಂಥದ್ದನ್ನೋದನ್ನ ಕೂಡ ಈ ಹಿಂದಿನ ಅನೇಕ ಪ್ರಕರಣಗಳಲ್ಲಿ ಕಂಡ ಬಳಿಕವು ಈ ಮಾತನ್ನ ನಂಬೋದು ಹೇಗೆ? ಈ ಮಾತಿನ ಹಿಂದಿನ ಕಾಪಟ್ಯವನ್ನ ಕಾಣ್ದಿರೋದು ಹೇಗೆ? ಕಡೆಗೂ ಇಂಥದ್ದೊಂದು ಭಯಾನಕ ಪ್ರಕರಣದ ವಿಚಾರದಲ್ಲೂ ಕೂಡ ಮೋದಿ ಕೆಟ್ಟ ರಾಜಕೀಯವನ್ನ ಮುಂದೆ ಮಾಡ್ತಾ ಇದ್ದಾರೆ ಹೊರತು ಮತ್ತೇನೂ ಇಲ್ಲ. ಹೆಣ್ಣು ಮಕ್ಕಳ ಬಗೆಗಿನ ಅವರ ಕಾಳಜಿ ಒಂದು ರಾಜಕೀಯ ಶೋಕಿ ಮಾತ್ರ ಅನ್ನೋದು ಮತ್ತೊಮ್ಮೆ ಬಟಾಬೈಲಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.